ಮದುವೆಯಾಗುವುದಾಗಿ ವಂಚನೆ ಮಾಡಿರುವನೆನ್ನಲಾದ ಶ್ರೀಕೃಷ್ಣನೇ ಮಗುವಿನ ಅಪ್ಪ ಎಂದು ಡಿಎನ್ಎ ವರದಿಯು ತಿಳಿಸಿದೆ ಎಂದು ವಿಶ್ವಕರ್ಮ ಮಹಾಮಂಡಲದ ರಾಜ್ಯ ಅಧ್ಯಕ್ಷ ಕೆಪಿ ನಂಜುಂಡಿ ಹೇಳಿದ್ದಾರೆ. ಪುತ್ತೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿರುವ ನಂಜುಂಡಿ, ಮದುವೆಯಾಗುವುದಾಗಿ ಭರವಸೆ ನೀಡಿ ವಂಚನೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿ ಇದೀಗ ಡಿಎನ್ಎ ಪರೀಕ್ಷೆ ವರದಿ ಬಂದಿದ್ದು, ಶ್ರೀಕೃಷ್ಣ ಜೆ ರಾವ್ ಮಗುವಿನ ಅಪ್ಪ ಎಂದು ಸಂತ್ರಸ್ತೆಯ ಮನೆಯವರಿಗೆ ಮಾಹಿತಿಯನ್ನು ತಿಳಿಸಲಾಗಿದೆ ಎಂದು ಹೇಳಿದ್ದಾರೆ. ಸಮಾಜದ ಬಡ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ. ಹಿಂದೆ ಸೀತಾಮಾತೆಗೆ ಅಗ್ನಿ ಪರೀಕ್ಷೆ ನಡೆಯಿತು. ಇವತ್ತಿನ ಕಾಲದಲ್ಲಿ ಡಿಎನ್ಎ ಪರೀಕ್ಷೆಯೇ ಅಂತಿಮವಾಗಿದೆ. ಹಾಗಾಗಿ ಎಲ್ಲ ವಿಚಾರಕ್ಕೂ ಡಿಎನ್ಎ ಪರೀಕ್ಷೆ ಅಂತಿಮವಾಗಿದೆ. ಡಿಎನ್ಎ ಪರೀಕ್ಷೆ ವರದಿ ಬಂದಿದೆ, ಈಗಾಗಲೇ ಕೋರ್ಟ್ಗೆ ಹೋಗಿದೆ ಎಂದವರು ಹೇಳಿದ್ದಾರೆ. ಪಿಜಿ ಜಗನ್ನಿವಾಸರಾವ್ ಅವರ ಪುತ್ರ ಶ್ರೀಕೃಷ್ಣ ಜೆ ರಾವ್ ಸಂತ್ರಸ್ತೆಯನ್ನು ವಿವಾಹ ಆಗಬೇಕೆಂದು ನಮ್ಮ ಕೋರಿಕೆ. ಯಾಕೆಂದ್ರೆ ಹುಡುಗ ಇನ್ನು ಬಾಳಿ ಬದುಕಬೇಕಾದವ, ಅವರು ಮದುವೆ ಆದ್ರೆ ಉತ್ತಮ, ನಮಗೂ ಕೋರ್ಟ್ಗೆ ಹೋಗಲು ಇಷ್ಟವಿಲ್ಲ ಎಂದವರು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂತ್ರಸ್ತೆ, ಆಕೆಯ ತಾಯಿ ನಮಿತಾ, ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಒಬ್ಬರು ಕೆಳಗಡೆ ಬಿದ್ದಾಗ, ಅನ್ಯಾಯಕ್ಕೆ ಒಳಪಟ್ಟಾಗ ಯಾರೂ ಕೂಡ ಆ ಮನೋಧರ್ಮದಲ್ಲಿ ನೋಡಬಾರ್ದು. ಆ ಮಗು ಹುಟ್ಟಿದೆ, ಆ ಮಗುವಿಗೆ ನ್ಯಾಯ ಹೆಂಗ್ ಸಿಗ್ಬೇಕು ಅನ್ನೋದು ನೋಡಬೇಕು. ಅವರ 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 ನಡವಳಿಕೆಗಳನ್ನು ಇಟ್ಟುಕೊಂಡು ತೀರ್ಮಾನ ಮಾಡೋದಲ್ಲ ಅಂತ ನಾನು ಹೇಳಿದ್ದೆ, ನಮ್ಮನ್ನ ಸಮಾಜದಲ್ಲೂ ಹೇಳಿದ್ದೆ ನಾನು. ಅದಕ್ಕೆಲ್ಲರಿಗೂ ಒಂದೇ ಉತ್ತರ ಬೇಕಾಗಿದ್ದವ್ರಿಗೆ ಏನು, ಆ ಮಗು ನಮ್ದ ಇಲ್ಲ, DNA ಮಾಡಿಸ್ಬೇಕು. ಈಗ ಹಿಂದಿನ ಕಾಲದಲ್ಲಿ ನೀವು ನೋಡಿರ್ತೀರಿ, ಯಾರಾದರೂ ಗಂಡ ಗಂಡ ಹೆಂಡತಿ ಮೇಲೆ ಸಂದೇಹ ಪಟ್ಟರೆ ದೇವಾನು ದೇವತೆಗಳೆಲ್ಲ ಕೂಡ ಚಿತೆಗಾರಿ ಪ್ರೂವ್ ಮಾಡಬೇಕಾಗಿತ್ತು. ಅದೇ ದುರಂತ. ಅದರ ಒಳ್ಳೇದೇನಪ್ಪ ಅಂದರೆ, ಡೆಮೋಕ್ರಸಿನಲ್ಲಿ ಈ DNAಗಳು ಪ್ರಯೋಗಾಲಯಗಳು ಬಂದ ನಂತರ ಆ ಅಪ್ಪ ಯಾರು, ಅಮ್ಮ ಯಾರು, ಅವ್ರ ತಾತ ಯಾರು, ಮುತ್ತಾತ ಯಾರು ಅಂತ ಒಂದು 10 ಜನ್ರೇಷನ್ ಹೇಳೋ ಟೆಕ್ನಾಲಜಿ ಬಂದ ಮೇಲೆ ಅದಕ್ಕೆ ಹೆಸರು DNA ಆಗೋಯ್ತು. ಈಗ ಯಾರು ಈಗ ಸೀತಾದೇವಿ ಥರ ಹೋಗಿ ಬೆಂಕಿ ಬೀಳುವಂಥದ್ದೇನಿಲ್ಲ, DNA ಮಾಡ್ಬೋದು. ಅದನ್ನೇ ಇಟ್ಟರು ಅವರು. ಕೋರ್ಟಲ್ಲೂ ಕೂಡ ಅದೇ ಕಂಟೆಂಟ್ ತಗೊಂಡಿದ್ರು, DNA ಆಗಬೇಕು. ಆಮೇಲೆ ನಿಮ್ಗೆ ಗೊತ್ತಿರೋಂಗೆ ನಾನು ಭಾಳಷ್ಟು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಾಗಿರ್ಬೋದು, ಕಟೀಲ್ ಆಗ್ಬೋದು, ನಮ್ಮ BJP ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಅವರು, ನಮ್ಮ ಶಾಸಕರು ಎಲ್ರಿಗೂ ಕೂಡ ನಾನು ಮನವಿ ಮಾಡಿದ್ದೆ. ಅವರೆಲ್ಲರೂ ನಮಗೆ ಸಹಕಾರ ಕೊಟ್ಟರು. ಆದರೆ ಭಾಳಷ್ಟು ಜನರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇದೊಂದು ಟೆಸ್ಟ್ ಆಗ್ಬಿಡ್ಲಿ. ಅದಕ್ಕೆ ಹೇಳಿದ್ದು, ಬಡವ್ರ ಮಾತನ್ನ ಸಹಜವಾಗಿ ಯಾರು ನಂಬೋದಿಲ್ಲ. ಆದರೆ ಇವತ್ತು ಟೆಸ್ಟ್ ಆಯಿತು, DNA report ಬಂತು, ನಿನ್ನೆ ಬಂತು. ಅದು ಮೊದಲನೇಗೆ ಯಾರು ಸಂಬಂಧಪಟ್ಟಿದ್ದಾರೋ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾಹಿತಿ ಕೊಟ್ಟರು. DNAನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾರೆ.